ಆತ್ಮೀಯ ಮುದ್ದು ವಿದ್ಯಾರ್ಥಿಗಳೇ, J B expert study world ಅಂತಕ್ಕಂಥ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳೇ, ಹಳೆಯ ವಿಡಿಯೋಗಳಲ್ಲಿ ನೀವು ಹಲವಾರು ವಿಷಯಗಳ ಬಗ್ಗೆ ಅಧ್ಯಯನವನ್ನು ಮಾಡಿರಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಗೊಂಡು ಬಂದಿರತಕ್ಕಂಥ ಟಾಪಿಕ್ ಯಾವ್ದಪ್ಪ ಅಂದ್ರೆ ಉದ್ದ. ಈ ಉದ್ದ ಅಂತಕ್ಕಂಥ ಟಾಪಿಕ್ ಅನ್ನು ನಿಮಗೋಸ್ಕರ ನಾನು ಆಯ್ಕೆ ಮಾಡ್ಕೊಂಡ್ ಬಂದೀನಿ. ಇದ್ರೊಳಗೆ ನಾನು ಬಹಳ ಟೈಮ್ ತಗೊಳಂಗಿಲ್ಲ ವಿದ್ಯಾರ್ಥಿಗಳೇ. ಎಕ್ಸಾಮ್ಗೆ ಎಷ್ಟು ಬೇಕೋ ಅಷ್ಟ್ರ ಬಗ್ಗೆ ನಾನು ನಿಮ್ಗೆ ನಾಲೆಜ್ ಕೊಟ್ಕೊಂತ ಹೋಗ್ತೀನಿ. ಉದ್ದ ಅಂದ್ರೆ ಏನಪ್ಪಾ ಅಂದ್ರೆ ಅಳತೆ ಮಾನಗಳನ್ನ ಮುಂದಿಟ್ಕೊಂಡು ಮಾಪನಗಳ ಮೂಲಕ ಅಳತೆ ಮಾಡ್ತೀವಲ್ಲ ನಾವು, ಅದನ್ನ ಉದ್ದ ಅಂತ ನಾವು ಕರಿತೀವಿ. ಈ ಉದ್ದದ ಆದರ್ಶ ಮಾನ ಯಾವ್ದಪ್ಪ ಅಂದ್ರ ಮೀಟರ್. ನೆನ್ಪಿಟ್ಕೋರಿ, ಉದ್ದದ ಆದರ್ಶ ಮಾನ ಯಾವ್ದಪ್ಪ ಅಂದ್ರ ಮೀಟರ್. ಎಕ್ಸಾಮ್ದಾಗ ಕೇಳುವಂತ ಸಂಭವ ಜಾಸ್ತಿ ಐತಿ ಇದ್ರೊಳಗ ವಿದ್ಯಾರ್ಥಿಗಳೇ. ಅದ್ರ ಜೊತೆಗೆ ನಾವು ನೋಡ್ಕೊಂಡಂಗ ಈ ಉದ್ದದ ದೊಡ್ಡ ಆದರ್ಶ ಮಾನಗಳು, ಚಿಕ್ಕ ಆದರ್ಶ ಮಾನಗಳು ಮತ್ತು ನಾವು ದಿನನಿತ್ಯವಾಗಿ ಬಳಸ್ತಕ್ಕಂಥ ಆದರ್ಶ ಮಾನಗಳು ಮೂರು ರೀತಿ ಡಿವೈಡ್ ಮಾಡ್ತೀವಿ ನಾವು ಇದನ್ನ. ಒಂದು ದೊಡ್ಡ ಆದರ್ಶ ಮಾನ, ಎರಡನೇದು ಚಿಕ್ಕ ಆದರ್ಶ ಮಾನ, ಮೂರನೇದು ನಾವು ದಿನನಿತ್ಯ ಬಳಸ್ತಕ್ಕಂತಹ ಆದರ್ಶ ಮಾನ. ನಾವು ದಿನನಿತ್ಯ ಬಳಸ್ತಕ್ಕಂಥ ಆದರ್ಶ ಮಾನಗಳೇ ಇಲ್ಲಿ ಇಂಪಾರ್ಟೆಂಟ್. ನಿತ್ಯ ಜೀವನದಲ್ಲಿ ನಾವೇನು ಬಳಸ್ತೀವಲ್ಲ ಆ ಒಂದು ಆದರ್ಶ ಮಾನಗಳೇ ನಮ್ಗೆ ಎಕ್ಸಾಮ್ಗೆ ಡೆಫಿನೆಟ್ ಆಗಿ ಕೇಳುವಂತ ಚಾನ್ಸಸ್ ಅದಾವ. ಇದ್ರೊಳಗೆ ಒಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಉದ್ದದ ದೊಡ್ಡ ಆದರ್ಶ ಮಾನದೊಳಗ ಈ ಪ್ರಶ್ನೆ ನಿಮಗ ರಿಪೀಟ್ ಆಗಿ ಬಂದಿರ್ತಕ್ಕಂಥ ಚಾನ್ಸಸ್ ಅದಾವ. ನಾನು ನೋಡಿದ ಕ್ವಶನ್ ಪೇಪರ್ ಒಳಗ ಏನಂದ್ರ ಒಂದು ಡೆಕಾಮೀಟರ್ ಅಂದ್ರ ಒಂದು ಡೆಕಾಮೀಟರ್ ಅಂದ್ರೆ ಒಂದು ಮೀಟರ್ನ ಹತ್ತು ಪಟ್ಟು, ಒಂದು ಮೀಟರ್ಗೆ ಹತ್ತು ಪಟ್ಟು ಸಮ ಅಂತ. ಹಂಗಾಗಿ ಅದಕ್ಕೆ ಎಷ್ಟು ಉತ್ತರಪ್ಪ ಅಂದ್ರ ಹತ್ತು ಮೀಟರ್. ಈ ಹತ್ತು ಮೀಟರ್ ಹತ್ತು ಮೀಟರ್ ಹತ್ತು ಮೀಟರ್ ಇವೆಲ್ಲ ಮೀಟರ್ಗಳನ್ನ ಸಹಸ್ರಾಮ ಮಾಡಿದಾಗ ನಮ್ಗೆ ಸಿಗ್ತಕ್ಕಂಥದ್ದೇ ಸಾವಿರ ಮೀಟರ್. ಇದೊಂದು ಆದರ್ಶ ಮಾನದ ದೊಡ್ಡ ದೊಡ್ಡ ಒಂದು ಆದರ್ಶ ಮಾನ ವಿದ್ಯಾರ್ಥಿಗಳೇ. ಹಾಗಾದ್ರೆ ಇದ್ರ ಬಗ್ಗೆ ನಾವು ಗಮನವನ್ನ ಕೊಡಬೇಕು ಒಂದೇ. ಇದು ಆದ ನಂತರ ನಮಗೆ ಬರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ನಿತ್ಯ ಜೀವನದಲ್ಲಿ ಸಾಮಾನ್ಯವಾಗಿ ನಾವು ಪ್ರತಿನಿತ್ಯ ಸಾಮಾನ್ಯವಾಗಿ ಯಾವ ಒಂದು ಉದ್ದದ ಆದರ್ಶ ಮಾನವನ್ನ ನಾವು ಬಳಸ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ಆಗಿರ್ತದೆ ಇಲ್ಲಿ. ಈ ಒಂದು ವಿಷಯದೊಳಗ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಅದ. ಕೇವಲ ಮೂರು ಪಾಯಿಂಟ್ಸ್ ಒಳಗ ಆರು ಪಾಯಿಂಟ್ಸ್ಗಳನ್ನಾಗಿ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಯಾವಾಗ ಗುಣಾಕಾರ ಮಾಡಬೇಕು, ಯಾವಾಗ ಭಾಗಾಕಾರ ಮಾಡಬೇಕು, ಏನ್ ಕೊಟ್ಟಾಗ ನಾವು ಗುಣಿಸ್ಬೇಕು, ಏನ್ ಕೊಟ್ಟಾಗ ನಾವು ಭಾಗಿಸಿ ಅದರ ಉತ್ತರವನ್ನ ಪಡಿಬೇಕು. ಇಲ್ಲಿ ಬರ್ರಿ ನೋಡ್ರಿ, ಒಂದು ಕಿಲೋಮೀಟರ್ ಅಂದ್ರೆ ಅದು ಎಷ್ಟು ಮೀಟರ್ಗೆ ಸಮ ರೀ? ಸಾವಿರ ಮೀಟರ್ಗೆ ಸಮ. ಒಂದು ಕಿಲೋಮೀಟರ್ ಅಂದ್ರೆ ಎಷ್ಟು ಮೀಟರ್ಗೆ ಸಮ ರೀ? ಅದು ಸಾವಿರ ಮೀಟರ್ಗೆ ಸಮ. ಹಂಗಾದ್ರೆ ಒಂದು ಮೀಟರ್ ಅಂದ್ರೆ ಎಷ್ಟು ಸೆಂಟಿಮೀಟರ್ಗೆ ಸಮ? ಒಂದು ಮೀಟರ್ ಎಂದರೆ ನೂರು ಸೆಂಟಿಮೀಟರ್ಗೆ ಸಮ.
ಹಂಗಾದ್ರ ಒಂದು ಸೆಂಟಿಮೀಟರ್ ಅಂದರೆ ಎಷ್ಟು ಮಿಲಿಮೀಟರ್ಗೆ ಸಮ ಆಗಿರ್ತದ? ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ಮಿಲಿಮೀಟರ್ಗೆ ಇದೇನಾಗಿರ್ತೈತಿ? ಈಕ್ವಲ್ ಆಗಿರ್ತೈತಿ. ಟೀಚರ್ ಇಷ್ಟೆಲ್ಲ ಹೇಳ್ರಿ, ಬಟ್ ನಮ್ಗೆ ಅಷ್ಟೊಂದು ಭಾಳ ಅದು ಅಂಡರ್ಸ್ಟ್ಯಾಂಡಿಂಗ್ ಆಗಲಿಲ್ಲ. ಹೌದು, ಶಾಲೆ ಒಳಗೆ ಸ್ಕೂಲ್ ಒಳಗೆ ಎಲ್ಲರೂ ಹೇಳ್ತಕ್ಕಂಥ ಮೆಥಡ್ಗಳೇ ಇವೆ. ಬಟ್ ಇದಕ್ಕಿಂತಲೂ ವೆರೈಟಿಯಾಗಿ ಹೇಳ್ತಕ್ಕಂಥ ಮೆಥಡ್ ನನ್ನ J B expert coaching class. ಅಂದರೆ ಮಕ್ಕಳೇ, ಇಷ್ಟೊತ್ತು ಹೇಳಿದ್ದು ನಿಮಗೆ ಅಷ್ಟಕ್ಕಷ್ಟೇ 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 ಅರ್ಥ ಆಯ್ತು. ಇದರ ಪೂರ್ಣವಾಗಿರ್ತಂಥ ಇರ್ತಕ್ಕಂಥ ವಿವರಣೆಯನ್ನ ನಾನು ಇವಾಗ ಜಸ್ಟ್ ನಿಮಗೆ ಐಡಿಯಾ ಕೊಡ್ತೀನಿ. ಅದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತಾ, ಹೌದು ಇದು ಕಿಲೋಮೀಟರ್, ಇದು ಮೀಟರ್, ಇದು ಸೆಂಟಿಮೀಟರ್, ಇದು ಮಿಲಿಮೀಟರ್, ಯಾವ್ದು ಬಂದಾಗ ಏನು ಮಾಡಬೇಕು ಅಂತಕ್ಕಂಥದ್ದನ್ನ ಒಂದು ಚಿಕ್ಕ ಕೋಡ್ ಒಳಗೆ ಹೇಳ್ತೀನಿ ಮಕ್ಕಳೇ. ನಾನು ನಿಮಗೆ ಎರಡು ರೀತಿ ಕೋಡ್ ಮಾಡ್ತೀನಿ ಇಲ್ಲಿ. ಈ ಕಡೆ ಫಸ್ಟ್ ಒನ್, ಒಂದನೇ ವಿಧಾನದೊಳಗೆ ನೋಡ್ರಿ, ಒಂದು ಕಿಲೋಮೀಟರ್ ಎಷ್ಟು ಮೀಟರ್ಗೆ ಸಮ? ಸಾವಿರ ಮೀಟರ್ಗೆ ಸಮ. ಇದನ್ನ ಬರ್ಕೊಂಡ್ಬಿಡ್ಬೇಕು. One kilometre dash metre, one kilometre dash metre. ಎಷ್ಟು ಮೀಟರ್ ರೀ ಅದು? ಸಾವಿರ ಮೀಟರ್. ಮೊದಲು ಕಿಲೋಮೀಟರ್ ಕೊಟ್ಟು ಅದನ್ನು ಮೀಟರ್ಗೆ ಬದಲಾವಣೆ ಮಾಡಬೇಕಾದ್ರೆ ಸಾವಿರ ಅಂತ ಆಯ್ತು. ನಮ್ಮ ಗಣಿತದ ಅಂಕಿ ಸಂಖ್ಯೆಗಳ ಪ್ರಕಾರ ಒಂದು ವ್ಯಾಖ್ಯೆ ಕೊಡ್ತಾರ. ದೊಡ್ಡ ಆದರ್ಶಮಾನವನ್ನ ಚಿಕ್ಕ ಆದರ್ಶಮಾನವನ್ನಾಗಿ ಮಾಡಬೇಕಾದರೆ ಗುಣಿಸಬೇಕು. ಅದೇ ಚಿಕ್ಕ ಆದರ್ಶಮಾನವನ್ನ ದೊಡ್ಡ ಆದರ್ಶಮಾನವನ್ನಾಗಿ ಮಾಡಬೇಕಾದರೆ ಭಾಗಿಸಬೇಕು. ಅರ್ಥ ಆಯ್ತಾ? ಅರ್ಥ ಆಗಂಗಿಲ್ಲ. ವ್ಯಾಖ್ಯೆ ರೂಪದೊಳಗೆ ಕೇಳಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಅದನ್ನೇ ನಿಮ್ಗೆ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಕಿಲೋಮೀಟರ್ ದೊಡ್ಡದು, ಮೀಟರ್ ಸಣ್ಣದು, ಹೌದಾ? ದೊಡ್ಡ ಆದರ್ಶಮಾನದಿಂದ ಚಿಕ್ಕ ಆದರ್ಶಮಾನ ಮಾಡಕತ್ತೀವಲ್ಲ, ಏನ್ ಮಾಡ್ಬೇಕು ನಾವಲ್ಲಿ? ಒಂದ್ ಸಣ್ಣ ಸಿಂಬಾಲ್ ಇಂಟು ಗುಣಾಕಾರ ಮಾಡ್ಬೇಕು. Very good. ಈ ನೆಕ್ಸ್ಟ್ ಎರಡನೇದು ಅದೇ ಬಂತು ನೋಡ್ರಿ, one metre dash centimetre, one metre dash centimetre ಕೊಟ್ಟಾರಲ್ರಿ. ಒಂದು ಮೀಟರ್ ಅಂದ್ರ ಎಷ್ಟು ಸೆಂಟಿಮೀಟರ್? ನೂರು ಸೆಂಟಿಮೀಟರ್. ಎಷ್ಟು ಸೆಂಟಿಮೀಟರ್? ನೂರು ಸೆಂಟಿಮೀಟರ್. ಮತ್ತೆ ನಾನು ವಾಕ್ಯವನ್ನ ನಿಮ್ಮ ಮುಂದಿಡ್ತೀನಿ. ಒಂದು ದೊಡ್ಡ ಆದರ್ಶಮಾನವನ್ನ ಚಿಕ್ಕ ಆದರ್ಶಮಾನವನ್ನಾಗಿ ಮಾಡಬೇಕಾದ್ರೆ ಏನ್ ಮಾಡ್ಬೇಕು ನಾವು? ಗುಣಿಸ್ಬೇಕಲ್ರಿ, ಗುಣಾಕಾರ ಮಾಡಬೇಕು. ಓಕೆ, ಈ ನೆಕ್ಸ್ಟ್ ಮೂರನೇದು, ಮೂರು, one centimetre dash millimetre, one centimetre dash millimetre. ನಾನು ಒಂದ್ಸಲ ಹೇಳಿ ನಿಮಗೆ ಇಲ್ಲಿ ಒನ್ ಸೆಂಟಿಮೀಟರ್ ಅಂದ್ರೆ ಎಷ್ಟು ಮಿಲಿಮೀಟರ್ ಇದ್ದಂಗ ಅದು? ಹತ್ತು ಮಿಲಿಮೀಟರ್. ಎಷ್ಟು? ಹತ್ತು ಮಿಲಿಮೀಟರ್. ಇದನ್ನು ಕೂಡ ಗುಣಿಸ್ಬೇಕಾ? ಓಕೆ ಟೀಚರ್, ಎಲ್ಲವನ್ನ ನೀವು ಗುಣಿಸಾಕತ್ರಿ, ನೀವು ಭಾಗಿಸೋದು ಯಾವಾಗ? ಭಾಗಾಕಾರ ಮೆಥಡ್ ಅನ್ನ ಬಳಕೆ ಮಾಡೋದು ಯಾವಾಗ?
ಅದೇ ಇದ್ರ ಟೆಕ್ನಿಕ್. ಅಲ್ಲಿ ಬಳಸ್ತಕ್ಕಂಥದ್ದು ನೋಡ್ರಿ, ದೊಡ್ಡ ಮಾನಗಳು ಇವೆಲ್ಲ ಸೈಡ್ ಆಗಿರ್ತಕ್ಕಂಥ ಇವೆಲ್ಲ ಏನು ದೊಡ್ಡ ಮಾನಗಳು. ಇದು ಒಂದು ಕಿಲೋಮೀಟರ್ ಆಗಿರ್ಬೋದು, ಒಂದು ಮೀಟರ್ ಆಗಿರ್ಬೋದು, ಒಂದು ಸೆಂಟಿಮೀಟರ್ ಆಗಿರ್ಬೋದು, ಇವೆಲ್ಲ ದೊಡ್ಡ ಮಾನಗಳು. ಈ ಕಡೆ ಸೈಡ್ ಬರ್ತಾವಲ್ರಿ, ಇವೆಲ್ಲ ಏನಿವು ಚಿಕ್ಕ ಮಾನಗಳು. ದೊಡ್ಡ ಮಾನದಿಂದ ಚಿಕ್ಕ ಮಾನಗಳ ಮಾಡ್ಬೇಕಾದ್ರೆ ಗುಣಾಕಾರ ಮಾಡಬೇಕು. ಅದೇ ಅದ್ರ ಅಪೋಸಿಟ್, ಚಿಕ್ಕ ಮಾನವನ್ನ ಅಂದ್ರೆ ಚಿಕ್ಕ ಆದರ್ಶ ಮಾನವನ್ನ ದೊಡ್ಡ ಆದರ್ಶ ಮಾನವನ್ನಾಗಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ನಾವು? ಭಾಗಾಕಾರ ಮಾಡ್ಬೇಕು. ಇದ್ರ ಉಲ್ಟಾವನ್ನ ಬರೆಯಕ್ ಗೊತ್ತಾಗ್ತದೆ ನಿಮಗ. ಬತ್ ನೋಡ್ರಿ ಉಲ್ಟಾ, ಇದೊಂದು ನೆನ್ಪಿಟ್ಕೊಂಡ್ಬಿಡ್ರಿ. ಫಸ್ಟ್ ಒನ್ ಮೀಟರ್. ಮೀಟರ್ ಅನ್ನ ಕಿಲೋಮೀಟರ್ ಮಾಡ್ಬೇಕಾದ್ರ ಸಾವಿರ್ಲೆ ಏನ್ ಮಾಡ್ತೀರಿ? ಭಾಗಿಸ್ತೀರಿ. ಗೊತ್ತಾಯ್ತಲ್ಲ? ಈ ಕಡೆ ಸೈಡ್ ಎಲ್ಲ ಬಿಗ್ಗೆಸ್ಟ್ ಅಂತ ಕರಿತೀವಿ, ಈ ಕಡೆ ಸೈಡ್ ಎಲ್ಲ ಲೋಯೆಸ್ಟ್ ಅಂತ ಕರಿತೀವಿ. ಅಂದ್ರೆ ದೊಡ್ಡ ಮಾನ ಚಿಕ್ಕ ಮಾನ. ಫಸ್ಟಿಗೆ ದೊಡ್ಡ ಮಾನ ಕೊಟ್ಟು ಚಿಕ್ಕ ಮಾನವನ್ನಾಗಿ ಮಾಡ್ಬೇಕಾದ್ರೆ ಗುಣಾಕಾರ ಮಾಡ್ಬೇಕಂತ ಗೊತ್ತಾಯ್ತು. ಅದೇ ಅದ್ರ ಉಲ್ಟಾ ಚಿಕ್ಕ ಮಾನವನ್ನು ಕೊಟ್ಟು ದೊಡ್ಡ ಮಾನವನ್ನಾಗಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಭಾಗಾಕಾರ ಮಾಡ್ಬೇಕು. ಇವಾಗ ನೀವೇ ಹೇಳ್ತೀರಿ ನೋಡ್ರಿ, ಎರಡನೇದು ಏನಾಗ್ಬೋದು? ಸೆಂಟಿಮೀಟರ್ ಕೊಟ್ಟಾಗ ಅದನ್ನ ಮೀಟರ್ಗೆ ಪರಿವರ್ತಿಸ್ಬೇಕಾದ್ರ ನೂರಲ್ಲೇ ಭಾಗಿಸ್ಬೇಕು. Very good. ಅದಾದ ನಂತರ ಮೂರನೇದು ಮಿಲಿಮೀಟರ್ ಕೊಟ್ಟು ಅದನ್ನ ಏನ್ ಮಾಡ್ಬೇಕು? ಸೆಂಟಿಮೀಟರ್ ಮಾಡ್ಬೇಕಾದ್ರ ಹತ್ತರಲ್ಲೇ ಏನ್ ಮಾಡ್ತೀರಿ? ಭಾಗಿಸ್ತೀರಿ. ಇಷ್ಟು ನೆನ್ಪಿಟ್ಕೋಬೇಕು ನೋಡಿ, ಮೋಸ್ಟ್ ಇಂಪಾರ್ಟೆಂಟ್. ನೆನ್ಪಿಟ್ಕೊಳ್ಳಿಕ್ಕೆ ಬೇಕು. ನೆನ್ಪಿಟ್ಕೊಂಡ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಅಂಕಿ ಸಂಖ್ಯೆ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಕ್ಕೆ ಈಸಿ ಆಗ್ತದೆ. ನಾನು ಹೇಳ್ಕೊಡ್ತೀನಿ ನಿಮ್ಗೆ ಹೆಂಗೆ ಬಿಡಿಸ್ಬೇಕಂತೇಳಿ. One kilometre dash metre, answer ಒಂದು ಸಾವಿರ metre. One centimetre dash one centimetre dash millimetre, very good, ಹತ್ತು millimetre. One metre dash centimetre, ಶಬಾಷ್, ನೂರು ಸೆಂಟಿಮೀಟರ್. ಗೊತ್ತಾಯ್ತಲ್ಲ? ಇವಾಗ ನೋಡ್ರಿ ಪ್ರಶ್ನೆಗಳು ಹೆಂಗ್ ಬರ್ತಾವಂತೇಳಿ. ಪ್ರಶ್ನೆ ಸಂಖ್ಯೆ ಒಂದು, ಸ್ವಲ್ಪ ಅಬ್ಸರ್ವೇಷನ್ ಮಾಡಬೇಕು. ಐದು ಕಿಲೋಮೀಟರ್, ಐದು kilometre dash metre. K M ಅಂದ್ರೆ ಗೊತ್ತಲ್ಲ, ಕಿಲೋಮೀಟರ್. ಎಂ ಅಂತ ಬರ್ತಂದ್ರೆ ಅದೇನು? ಮೀಟರ್. ಐದು ಕಿಲೋಮೀಟರ್ ಡ್ಯಾಶ್ ಮೀಟರ್. ಫಸ್ಟಿಗೆ ನಾನು ದೊಡ್ಡ ಮಾನ ಕೊಟ್ಟಿನ, ಚಿಕ್ಕ ಮಾನ ಕೊಟ್ಟಿನ, ಅದನ್ನ ನೀವು ಅಬ್ಸರ್ವೇಷನ್ ಮಾಡಬೇಕು. ನೋಡ್ರಿ, ಕಿಲೋಮೀಟರ್ ಅಂತಕ್ಕಂಥ ದೊಡ್ಡ ಮಾನನ ಚಿಕ್ಕ ಮಾನನ? ಟೀಚರ್ ಫಸ್ಟಿಗೆ ಹೇಳಿದ್ರಲ್ಲ ನಿಮಗ, ಎಲ್ಲಿ ಈ ಕಡೆ ಬರ್ರಿ, ಕಿಲೋಮೀಟರ್ ಕೊಟ್ಟಾರ ಫಸ್ಟಿಗೆ, ಅದು ದೊಡ್ಡ ಮಾನ ಆಗೋದಿಲ್ಲ. ಆಮೇಲೆ ಏನ್ ಕಂಡಿಬೇಕಂತ ಕೇಳ್ಯಾರ? ಮೀಟರ್ ಕಂಡಿಬೇಕು. ಏನ್ ಮಾಡ್ತೀರಿ? ಗುಣಾಕಾರ ಮಾಡ್ಬೇಕಲ್ಲ? Very good. ಐದು ಕಿಲೋಮೀಟರ್ ಡ್ಯಾಶ್ ಮೀಟರ್. ಹಂಗಾದ್ರೆ ಕಿಲೋಮೀಟರ್ ಮತ್ತು ಮೀಟರ್ ಎರಡು ಜೊತೆಯಾಗಿ ಬಂದಾಗ ಎಷ್ಟರಲ್ಲೇ ಗುಣಿಸ್ತೀರಿ? ಶಬಾಷ್, ಸಾವಿರ್ಲೇ. ಐದು ಇಂಟು ಸಾವಿರ ಎಷ್ಟು ಬಂತು ಉತ್ತರ? ಐದು ಸಾವಿರ ಮೀಟರ್. ಅರ್ಥ ಆಯ್ತಾ ಮಕ್ಕಳೇ? ನಾನು ಕೇಳ್ತಕ್ಕಂಥ ಪ್ರಶ್ನೆ ನಿಮಗ ಅರ್ಥ ಆಗಬೇಕು. ಈ ರೀತಿ ಪ್ರಶ್ನೆಗಳನ್ನ ನಿಮಗೆ ಎಕ್ಸಾಮ್ದಾಗ ಕೇಳೋ ಚಾನ್ಸಸ್ ಇರ್ತಾವ. ಅದಕ್ಕೋಸ್ಕರ ಎಲ್ಲರೂ ಕೂಡ ಲಕ್ಷ್ಯ ಕೊಟ್ಟು ಕೇಳಬೇಕು. ಇನ್ ಸೆಕೆಂಡ್ ಬಾ, ಅರ್ಥ ಮಾಡ್ಕೋತೀರಿ? ಎಂಟು ನೂರು ಸೆಂಟಿಮೀಟರ್, ಎಂಟು ನೂರು ಸೆಂಟಿಮೀಟರ್ ಡ್ಯಾಶ್ ಮೀಟರ್. ಎಂಟು ನೂರು ಸೆಂಟಿಮೀಟರ್ ಕೊಟ್ಟೀನಿ, ಡ್ಯಾಶ್ ಮೀಟರ್ ಅಂತ ಕೇಳಕತ್ತೀನಿ. ಏನು ಫಸ್ಟಿಗೆ ನಮಗೆ ಚಿಕ್ಕ ಮಾನ ಐತೆ ದೊಡ್ಡ ಮಾನ ಐತೆ? ಕನ್ಫ್ಯೂಸ್ ಮಾಡ್ಕೋಬಾರ್ದು. ಟೀಚರ್ ಇಲ್ಲಿ ಸೆಂಟಿಮೀಟರ್ ಐತೆಲ್ರಿ, ಎರಡೂ ಕಡೆನೂ ಸೆಂಟಿಮೀಟರ್ ಅದಾವ. ಆದ್ರೆ ಆ ಸೆಂಟಿಮೀಟರ್ ಮಗ್ಳು ಯಾವ ಮಾನ ಬಂದೈತಿ, ಯಾವ ದೊಡ್ಡ ಮಾನ ಬಂದೈತಿ ಚಿಕ್ಕ ಮಾನ ಬಂದೈತಿ, ಅದು ನಿಮ್ ತಲೆಯಾಗಿರ್ಬೇಕು. ಈ ಕಡೆ ಸೆಂಟಿಮೀಟರ್ ಇದ್ದಾಗ ಇಲ್ಲಿ ಚಿಕ್ಕ ಮಾನ ಬಂದೈತಿ, ಮಿಲಿಮೀಟರ್ ಅಂತ ಹೇಳಿ. ಈ ಕಡೆ ಸೆಂಟಿಮೀಟರ್ ಇದ್ದಾಗ ದೊಡ್ಡ ಮಾನ ಯಾವ ಬಂದೈತಿ? ಮೀಟರ್ ಬಂದೈತಿ. ಹೌದಾ? ಇದು ಸೆಂಟಿಮೀಟರ್, ಇದು ಮೀಟರ್, ಇದು ದೊಡ್ಡ ಮಾನ, ಇದು ಚಿಕ್ಕ ಮಾನ. ದೊಡ್ಡ ಮಾನದಿಂದ ಚಿಕ್ಕ ಮಾನಕ್ಕ, ಸಾರಿ ಚಿಕ್ಕ ಮಾನದಿಂದ ದೊಡ್ಡ ಮಾನಕ್ಕೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕಂತ ಈಗ ನಾನು ನಿಮಗ ಭಾಗಾಕಾರ ಮಾಡ್ಬೇಕಾ? ಎಲ್ಲೇ ಐತಿ ನೋಡ್ರಿ, ಇದು ಎರಡನೇ ವಿಧದೊಳಗ ಐತಲ್ಲ ನೋಡ್ರಿ. ಸೆಂಟಿಮೀಟರ್ ಕೊಟ್ಟು ಮೀಟರ್ ಆಗಿ ಪರಿವರ್ತಿಸ್ಬೇಕಾದ್ರ ಅಂದ್ರೆ ಚಿಕ್ಕ ಮಾನ ಕೊಟ್ಟಾರ, ನಾವ್ ಏನ್ ಕಂಡಿಬೇಕಾಗೈತಿ? ದೊಡ್ಡ ಮಾನವನ್ನ ಕಂಡಿಬೇಕಾಗೈತಿ. ಚಿಕ್ಕ ಮಾನ ಕೊಟ್ಟು ದೊಡ್ಡ ಮಾನವನ್ನ ಕಂಡಿಬೇಕಾದ್ರೆ ಏನ್ ಮಾಡ್ಬೇಕು? ಭಾಗಾಕಾರ ಮಾಡ್ಬೇಕು. ಮಾಡ್ತೀರಲ್ಲ? ಎಂಟು ನೂರು ಎಷ್ಟರಲ್ಲೇ ಭಾಗಾಕಾರ ಮಾಡ್ಬೇಕು? ನೂರಲ್ಲೇ ಮಾಡ್ಬೇಕಲ್ಲ. ಒನ್ ಜೀರೋ ಒನ್ ಜೀರೋ ಆಯ್ತು, ಒನ್ ಜೀರೋ ಒನ್ ಜೀರೋ ಆಯ್ತು, ಒಂದು ಎಂಟ್ಲೆ ಎಂಟು ಸೆಂಟಿಮೀಟರ್, ಸಾರಿ ಎಂಟು ಮೀಟರ್ ಆನ್ಸರ್. ಎಷ್ಟು? ಎಂಟು ಮೀಟರ್. ಇಲ್ಲಿ ಐದು ಸಾವಿರ ಮೀಟರ್ ಅಂತ ಬಂದಿತ್ತು. ಅರ್ಥ ಆಯ್ತಲ್ಲ? ಅರ್ಥ ಆಗೇ ಆಗಬೇಕು. ಅರ್ಥ ಆಗ್ಲಿಲ್ಲ ಅಂದರೆ ನಡೆಯಂಗಿಲ್ಲ. ನಮ್ಮ ಎಕ್ಸಾಮ್ ಬಂದಾಗ ಮೊರಾರ್ಜಿ ಎಕ್ಸಾಮ್ ನಾವು ಪ್ರಿಪೇರ್ ಆಗಬೇಕಲ್ಲ. ಈಸಿ ಅದ, ಏನೇನು ಪ್ರಾಬ್ಲಮ್ಸ್ ಇಲ್ಲ ಇದ್ರಲ್ಲಿ. ಪದೇ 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 ಈ ವಿಡಿಯೋಗಳನ್ನ ನೀವು ನೋಡೋದ್ರಿಂದ ನಾನು ಹೇಳ್ತಕ್ಕಂಥದ್ದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅರ್ಥ ಮಾಡ್ಕೋಬೇಕು ಅನಿವಾರ್ಯ. ಅರ್ಥ ಆಗ್ಲಿಲ್ಲ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು ಅದನ್ನು. ಇವಾಗ ನೀವೇ ಹೇಳ್ತೀರಿ, ಇವಾಗ ಐದು ಸಾವಿರ ಐದು ಸಾವಿರ ಅರ್ಥ ಮಾಡ್ಕೋರಿ ಮಕ್ಕಳೇ, ಮೀಟರ್ ಎಷ್ಟು ಕೊಟ್ಟಿನಿ? ಐದು ಸಾವಿರ ಮೀಟರ್ ಡ್ಯಾಶ್ ಕಿಲೋಮೀಟರ್. ಗೊತ್ತಾಯ್ತು ನಿಮಗ? ಮೀಟರ್ ಕೊಟ್ಟು ಕಿಲೋಮೀಟರ್ ಮಾಡಂದನ. ಚಿಕ್ಕ ಮಾನ ಫಸ್ಟಿಗೆ ಕೊಟ್ಟು ದೊಡ್ಡ ಮಾನವನ್ನ ಕೇಳಕತ್ತಾರೆ ನಮಗ. ಚಿಕ್ಕ ಮಾನ ಕೊಟ್ಟು ದೊಡ್ಡ ಮಾನವನ್ನ ಕಂಡಿಬೇಕಾದ್ರೆ ಏನ್ ಮಾಡ್ತೀರಿ? ವೆರಿ ಗುಡ್. ಏನ್ ಮಾಡ್ಬೇಕು? ಭಾಗಾಕಾರ ಮಾಡ್ಬೇಕು. ಹಂಗಾದ್ರೆ ಎಷ್ಟೇ ಭಾಗಾಕಾರ ಮಾಡ್ಬೇಕು?
ನಾನು ಆ ಮಾನಗಳ ಬಗ್ಗೆ ಕುರಿತು ನಾನು ನಿಮ್ಗೆ ಹೇಳಿನಿ. ಮೇಲ್ಗಡೆ ನೋಡ್ರಲ್ಲಿ ಎಲ್ಲೈತಿ? ಈ ಬಾಕ್ಸ್ ಒಳಗದನ, ಈ ಬಾಕ್ಸ್ ಒಳಗದನ, ಎರಡೇ ಬಾಕ್ಸ್ ಒಳಗೈತಲ್ಲ. ಮೀಟರನ್ನ ಕಿಲೋಮೀಟರ್ ಮಾಡ್ಬೇಕಾದ್ರೆ ಎಷ್ಟರಲ್ಲೇ ಭಾಗಿಸ್ತೀರಿ? ಸಾವಿರಲೇ ಭಾಗಿಸ್ಬೇಕು. Very good. ಐದು ಸಾವಿರ ಭಾಗಲೆ ಎಷ್ಟು? ಒಂದು ಸಾವಿರ. ಒನ್ ಜೀರೋ ಒನ್ ಜೀರೋ ಹೋಯ್ತು ನೋಡಿ ಮಕ್ಕಳೇ, ಒಂದೈದ್ಲೆ ಐದು ಕಿಲೋಮೀಟರ್. ಎಷ್ಟು ಈಸಿಯಾಗಿರ್ತಕ್ಕಂಥ ಲೆಕ್ಕಗಳದಾವಲ್ಲ ಇಲ್ಲಿ, ಎಷ್ಟು ಈಸಿಯಾಗಿರ್ತಕ್ಕಂಥ ಟಾಪಿಕ್ಗಳದಾವಲ್ಲ, ಇದನ್ನ ಮಿಸ್ ಮಾಡ್ಲಾರ್ದಂಗೆ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಅಬ್ಸರ್ವೇಷನ್ ಮಾಡಬೇಕು, ಲಕ್ಷ್ಯ ಕೊಟ್ಟು ಗಮನ ಕೊಟ್ಟು ಕೇಳಬೇಕು. ಪದೇ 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 ವಿಡಿಯೋಗಳನ್ನು ಕೇಳೋದ್ರಿಂದ ನಿಮಗೆ ಏನಾಗ್ತತಿ, ಎಲ್ಲ ಲೆಕ್ಕಗಳು ಪರ್ಫೆಕ್ಟ್ ಆಗ್ತಾನೆ ಹೋಗ್ತಾವು. ಯಾವುದಾದ್ರೂ ಎಕ್ಸಾಂಪಲ್ ತಗೊಂಡು ನೀವೇ ಮನೆಯೊಳಗೆ ಒಂದು ಹತ್ತತ್ತು ಎಕ್ಸಾಂಪಲ್ದಿಂದ ಏನು ಮಾಡಬೇಕು, ಪ್ರಿಪ್ರೇಷನ್ ಮಾಡ್ಕೋಬೇಕು. ಇನ್ನು ಒಂದು ಏಳೆಂಟು ವರ್ಷಗಳ ಹಿಂದೆ ಈ ಒಂದು ಟಾಪಿಕ್ ಮ್ಯಾಗ ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದಾರ? ಒಂದನೇದು, ಉದ್ದವನ್ನು ಅಳೆಯಲು ಬಳಸುವ ಆದರ್ಶ ಮಾನ ಯಾವುದು? ಉದ್ದವನ್ನು ಅಳೆಯಲು ಬಳಸುವ ಆದರ್ಶ ಮಾನ ಯಾವುದು? ಹೇಳಿ ನೋಡೋಣ. Very good. ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಆದರ್ಶ ಮಾನ ಯಾವ್ದಪ್ಪ ಅಂದ್ರ ಮೀಟರ್. ಓಕೆನಾ? ಈಗ ನೀವು ಲೆಕ್ಕ ಬಿಡಿಸಿ ನನಗೆ ಹೇಳ್ಬೇಕು. ಹನ್ನೆರಡು ಕಿಲೋಮೀಟರ್. ಎಷ್ಟು ಕಿಲೋಮೀಟರ್? ಹನ್ನೆರಡು ಕಿಲೋಮೀಟರ್. ಲೆಕ್ಕ ಬಿಡಿಸಿ ಹೇಳ್ರಿ ಇದನ್ನ. ಹನ್ನೆರಡು ಕಿಲೋಮೀಟರ್ ಡ್ಯಾಶ್ ಮೀಟರ್. ಹನ್ನೆರಡು ಕಿಲೋಮೀಟರ್ ಅಂದ್ರೆ ಎಷ್ಟು ಮೀಟರ್ ಆದಂಗೆ ಆಯ್ತದು? ಏನ್ ಮಾಡ್ತೀರಿ ನೀವು? ಗುಣಿಸ್ತೀರಿ, ಭಾಗಿಸ್ತೀರಿ? ನೋಡ್ರಿ ಸ್ವಲ್ಪ ಫಸ್ಟ್ ಏನು ಕೊಟ್ಟಾರ? ಕಿಲೋಮೀಟರ್ ಕೊಟ್ಟಾರ. ಕಿಲೋಮೀಟರ್ ಅಂದ್ರೆ ಏನದು? ದೊಡ್ಡ ಮಾನನ ಸ ಚಿಕ್ಕ ಮಾನನ? ದೊಡ್ಡ ಮಾನ. ದೊಡ್ಡ ಮಾನವನ್ನ ನೀವು ಚಿಕ್ಕ ಮಾನ ಮಾಡ್ಬೇಕಾದ್ರೆ ಎಷ್ಟರಲ್ಲಿ ಭಾಗಿಸ್ತೀರಿ? ಗುಣಿಸ್ತೀರಿ? ಈಗ ಸಾವಿರಲೇ ಗುಣಾಕಾರ ಮಾಡಬೇಕು ಅಂದ್ರೆ ಹನ್ನೆರಡು ಕಿಲೋಮೀಟರ್ ಅಂದ್ರೆ ಎಷ್ಟು ಮೀಟರ್ ಆಯ್ತದು? ಹನ್ನೆರಡು ಸಾವಿರ ಮೀಟರ್. Very good. ಇನ್ನೊಂದು ಪ್ರಶ್ನೆ ನಾನು ಕೇಳ್ತೀನಿ. ಎಂಬತ್ತು ಮಿಲಿಮೀಟರ್, ಅರ್ಥ ಮಾಡ್ಕೋರಿ, ಎಂಬತ್ತು ಮಿಲಿಮೀಟರ್ ಡ್ಯಾಶ್ ಸೆಂಟಿಮೀಟರ್. ಎಷ್ಟು ಸೆಂಟಿಮೀಟರ್? ಎಂಬತ್ತು ಮಿಲಿಮೀಟರ್ ಅಂದ್ರೆ ಅದು ಎಷ್ಟು ಸೆಂಟಿಮೀಟರ್? ಯಾವ ಮಾನಕ್ಕೆ ಹೋಗುತ್ತೆ ನೋಡ್ರಿ. ಫಸ್ಟಿಗೆ ಮಿಲಿಮೀಟರ್ ಕೊಟ್ಟಿನಿ, ಅದೊಂದು ಚಿಕ್ಕ ಮಾನ. ಚಿಕ್ಕ ಮಾನದಿಂದ ನೀವೇನ್ ಮಾಡತ್ತೀರಿ? ದೊಡ್ಡ ಮಾನ ಕಾಣಕತ್ತೀರಲ್ಲ, ಸೆಂಟಿಮೀಟರ್ನ ಕಾಣಕತ್ತೀರಲ್ಲ, ಏನ್ ಮಾಡ್ಬೇಕು? ವೆರಿ ಗುಡ್, ಭಾಗಿಸ್ಬೇಕು. ಭಾಗಿಸ್ಬೇಕಂದ್ರ ಎಷ್ಟರಲ್ಲೇ ಭಾಗಿಸ್ತೀರಿ? ಅದು ಬೇಕಿಲ್ಲ ನಮ್ಗೆ. ಎಷ್ಟರಲ್ಲೇ ಭಾಗಿಸ್ತೀರಿ? ಹತ್ತು. ಎಲ್ಲಿ ಮಿಲಿಮೀಟರ್ ಅಂತಕ್ಕಂಥದ್ದು ವರ್ಡ್ ಯೂಸ್ ಆಗುತ್ತೋ ನಿಮ್ಮ ಮೈಂಡ್ ಒಳಗೆ ಫಿಕ್ಸ್ ಇರಲಿ, ಏನದು ಮಿಲಿಮೀಟರ್. ಎಲ್ಲಿ ಸೆಂಟಿಮೀಟರ್ ಅಂತಕ್ಕಂಥ ವರ್ಡ್ ಯೂಸ್ ಆಗುತ್ತೆ ಅಲ್ಲಿ ನೂರ್ ಅಂತ ನೆನ್ಪಿಟ್ಕೋಬೇಕು. ಎಲ್ಲಿ ಕಿಲೋಮೀಟರ್ ಅಂತಕ್ಕಂಥ ವರ್ಡ್ ಯೂಸ್ ಆಗುತ್ತಾ ಅಲ್ಲಿ ಸಾವಿರ ಅಂತ ಹೇಳಿ ಈಸಿಯಾಗಿ ನೀವೇ ಮಾಡಬೇಕು, ಕ್ಯಾಪ್ಚರ್ ಮಾಡ್ಕೋಬೇಕು, ಈಸಿಯಾಗಿ ನೆನ್ಪಿಟ್ಕೋಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳೇ, ಈ ಪಾಠಗಳನ್ನು ನೀವು ಪದೇ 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 ಏನು ಮಾಡಬೇಕು, ಕೇಳ್ತಾ ಇರಬೇಕು. ಕೇಳೋದ್ರಿಂದ ನಿಮ್ಗೆ ಇದ್ರ ಇದರಿಂದ ತುಂಬಾನೇ ಲಾಭ ಅದ. ಮೊರಾರ್ಜಿ ಎಕ್ಸಾಮ್ಗೆ ಎಲ್ಲರೂ ಕೂಡ ಪ್ರಿಪರೇಷನ್ ಆಗ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಉದ್ದ ಟಾಪಿಕ್ ಅನ್ನ ನೋಡಿದ್ವಿ. ಅದಾದ ನಂತರ ಬರ್ತಕ್ಕಂಥ ಅಧ್ಯಾಯ ಯಾವುದಪ್ಪ ಅಂದ್ರೆ ಸುತ್ತಳತೆ ಮತ್ತು ವಿಸ್ತೀರ್ಣ. ಯಾವ ಒಂದು ಅಧ್ಯಾಯ? ಸುತ್ತಳತೆ ಮತ್ತು ವಿಸ್ತೀರ್ಣ. ಈ ಸುತ್ತಳತೆ ಮತ್ತು ವಿಸ್ತೀರ್ಣದ ಅಧ್ಯಾಯ ನಿಮ್ಮ ಐದನೇ ಕ್ಲಾಸ್ಗೆ ಮುಕ್ತಾಯವನ್ನ ಹೊಂದಂಗಿಲ್ಲ. ಇದು ಲೈಫ್ ಲಾಂಗ್ ನಿಮ್ಮ ಜೊತೆ ಇರ್ತಕ್ಕಂಥ ಒಂದು ಅಧ್ಯಾಯ. ಈ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ನೀವು ಕಲಿತಕ್ಕಂಥದ್ದು ಬಹಳ ಅಂದ್ರೆ ಬಹಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಇದು, ಬಹಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ ಇದು. ಇಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣ ಅಂತಕ್ಕಂಥದ್ರೊಳಗ ಒಂದು ಆಯತ ಆಕೃತಿ ಇರ್ತೈತಿ, ಇನ್ನೊಂದು ಚೌಕಾಕೃತಿ ಇರ್ತೈತಿ. ಘನಾಕೃತಿಗಳು ಮತ್ತು ತ್ರಿಭುಜಗಳು ಎಲ್ಲನೂ ಕೂಡ ಹೈಯರ್ ಪ್ರೈಮರಿಗೆ ಹೋಗ್ತೈತಿ, ಆರನೇ ಮತ್ತು ಏಳನೇ ತರಗತಿ. ಮೊರಾರ್ಜಿ ಎಷ್ಟದನೋ ಅಷ್ಟನ್ನ ಮಾತ್ರ ನಾವೇನ್ ಮಾಡ್ಬೇಕು ಇವಾಗ ಅಬ್ಸರ್ವೇಷನ್ ಮಾಡ್ಕೊಂತ ಹೋಗೋಣಂತ. ಆಯತದ ಸುತ್ತಳತೆ, ಆಯತದ ವಿಸ್ತೀರ್ಣ, ಚೌಕದ ಸುತ್ತಳತೆ ಮತ್ತು ಚೌಕದ ವಿಸ್ತೀರ್ಣ, ಈ ನಾಲ್ಕು ಸೂತ್ರಗಳ ಮ್ಯಾಲ ಡೆಫಿನೆಟ್ ಆಗಿ ಒಂದು ಅಥವಾ ಎರಡು ಎಕ್ಸಾಮ್ ಮೊರಾರ್ಜಿ ಎಕ್ಸಾಮ್ ಕೇಳೇ ಕೇಳ್ತಾರ. ಇವಾಗ ಟೀಚರ್ ಇಲ್ಲಿ ಏನ್ ಮಾಡ್ಯಾರ ನೋಡ್ರಿ, ಸ್ವಲ್ಪ ಒಂದು ಡಯಾಗ್ರಾಮ್ ತೆಗ್ದಾರ, ಅದಕ್ಕೆ ಭಾಗಗಳನ್ನ ಗುರುತಿಸ್ಯಾರ. ಈಗ ನಾ ಭಾಗಗಳನ್ನ ತಗೋತೀನಿ ನೋಡ್ರಿ, ಎ ಬಿ ಸಿ ಡಿ. ಇದು ಯಾವ ಒಂದು ಆಕೃತಿ? ಆಯತಾಕೃತಿನ ನಾನಿಲ್ಲಿ ಬರ್ತೀನಿ ನೋಡ್ರಿ. ಇದು ಯಾವ ಒಂದು ಆಕೃತಿ? ಆಯತ ಆಕೃತಿ. ಆಯತ ಆಕೃತಿ ಒಳಗ ಅಗಲ ಜಾಸ್ತಿ ಇರ್ತತಿ, ಉದ್ದ ಏನಾಗಿರ್ತತಿ? ಕಮ್ಮಿ ಇರ್ತತಿ. ಇನ್ನು ಈ ಕಡೆ ಬರ್ತೀರಿ ಚೌಕಾಕಾರ. ಚಕ್ ಚೌಕ ನಾಲ್ಕು ಬಾಹುಗಳು ಏನಾಗಿರ್ತಾವ ಇಲ್ಲಿ? ಸಮ ಆಗಿರ್ತಾವ. ಬಟ್ ಆಯತದೊಳಗ ನಾಲ್ಕು ಬಾಹು ಸಮ ಆಗಿರ್ತಾವನ? ಇಲ್ಲ, ಎರಡು ಬಾಹು ಸಮ ಇರ್ತಾವ, ಮತ್ತೆರಡು ಬಾಹುಗಳ ಸಮ ಇರ್ತಾವ. ಈ ಕಡೆ ನಾಲ್ಕು ಬಾಹುಗಳು ಏನಾಗಿರ್ತಾವ? ಸಮ ಆಗಿರ್ತಾವ. ಎ ಬಿ ಸಿ ಡಿ ಇದು ಲಂಬಾರ್ಥಕವಾಗಿರ್ತಕ್ಕಂಥ ಗೆರೆಗಳನ್ನ ಹೊಂದಿರ್ತೈತಿ, ಇದು ಕೂಡ ಲಂಬಾರ್ಥಕವಾಗಿರ್ತಕ್ಕಂಥ ಗೆರೆಗಳನ್ನ ಹೊಂದಿರ್ತೈತಿ. ವಿದ್ಯಾರ್ಥಿಗಳೇ, ಎ ಮತ್ತು ಬಿ ಅನ್ನು ನಾನು ಲೆಂತ್ ಅಂತ ಕರಿತೀನಿ. ಲೆಂತ್ ಅಂದ್ರೆ ಏನಂದ್ರ ಅರ್ಥ? ಉದ್ದ. ಬಿ ಸಿ ಮತ್ತು ಎ ಡಿ ಅನ್ನ ನಾನು ಬ್ರೆತ್ ಅಂತ ಕರಿತೀನಿ. ಬಿ ಅಂತ ನಾನು ಬರ್ತೀನಿ ನೋಡ್ರಿ, ಸಿಂಬಲ್ ಅನ್ನ ಹಾಕಿ ನೋಡ್ರಿ, ಎಲ್ ಅಂತ ಬರ್ತೀನಿ, ಈ ಕಡೆ ಬಿ ಅಂತ ಹಾಕಿನಲ್ಲ, ಲೆಂತ್ ಅಂಡ್ ಬ್ರೆತ್, ಉದ್ದ ಮತ್ತು ಅಗಲ. ಉದ್ದ ಎ ಬಿ ಎಷ್ಟಿರುತ್ತೋ ಎರಡು ಸೆಂಟಿಮೀಟರ್ ಇತ್ತಂತ ತಿಳ್ಕೊರಿ. ಈ ಸಿ ಡಿ ಅಥವಾ ಡಿ ಸಿ ಇದು ಕೂಡ ಎಷ್ಟಿರ್ಬೇಕು? ಎರಡು ಸೆಂಟಿಮೀಟರ್ನ ಇರ್ತತಿ. ಇನ್ನ ಬ್ರೆತ್ ಕಡೆ ಬಂದಾಗ ಇದೊಂದು ಆರು ಸೆಂಟಿಮೀಟರ್ ಇತ್ತಂದ್ರ ಇದನ್ನು ಕೂಡ ಎಷ್ಟಿರ್ತದ್ರಿ? ಆರು ಸೆಂಟಿಮೀಟರ್ನ ಇರ್ತೈತಿ. ಹಂಗಾದ್ರ ಎರಡು ಬಾಹುಗಳು ಏನದಾವ ಇಲ್ಲಿ? ಜೊತೆಯಾಗಿ ಅದಾವ. ಈ ಎರಡು ಬಾಹುಗಳು ಏನದಾವ ಇಲ್ಲಿ? ಜೊತೆಯಾಗಿ ಅದಾವ. ಹಂಗಾಗಿ ಆಯತದ ಸುತ್ತಳತೆ, ಸುತ್ತಳತೆ ಅಂದ್ರೆ ಪರಿಧಿ ಪೂರ್ತಿ ಇದೆ. ಸುತ್ತಳತೆಯನ್ನು ನಾವೇನ್ ಕರಿತೀವಿ ಸೂತ್ರದಾಗ? ಎರಡು ಬ್ರೊಕೆಟ್ ಉದ್ದ ಪ್ಲಸ್ ಅಗಲ ಬ್ರೊಕೆಟ್ ಕಂಪ್ಲೀಟ್. ಇದು ಸ್ವಲ್ಪ ನನ್ನ ಕೋಚಿಂಗ್ ಕ್ಲಾಸ್ ಮಕ್ಕಳಿಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. Teacher two L plus two B ಅಂತ ಹೇಳಿದ್ರಲ್ಲ, ಇದನ್ನ ಯಾಕ ಉದ್ದ ಪ್ಲಸ್ ಅಗಲ ಬರದ ಟೂ ಅಂತ ಬರ್ದಾರ? ಅದು ಕೂಡ ಸೂತ್ರ ಕರೆಕ್ಟೇ. ನೀವು ಎರಡರ ಒಂದು ಬಿಡಿಸ್ರ ನಡೀತದ. Two L plus two B ಅಂತ ನಾನು ಹೇಳಿದ್ದೆ ನಿಮಗ ಕೋಚಿಂಗ್ ಕ್ಲಾಸ್ ಒಳಗ ರಿಪಿಟೇಷನ್ ಮಾಡಿದ್ದೆ. ಈ ರೀತಿ ಸೂತ್ರ ಹಾಕಿ ಬಿಡಿಸಿದ್ರು ಉತ್ತರ ಒಂದೇ ಬರುತ್ತಾ. ಟೂ ಬ್ರೊಕೆಟ್ ಉದ್ದ ಪ್ಲಸ್ ಅಗಲ ಹಾಕಿ ಬಿಡಿಸಿದ್ರು ಕೂಡ ಉತ್ತರ ಒಂದೇ ಇರುತ್ತೆ. ಹೆಂಗ್ ನೋಡ್ರಿ, ಟೂ ಎಲ್ ಉದ್ದಲ two B, two L plus two B, ಎರಡು ಸೂತ್ರಗಳೇನಿರ್ತಾವ ಸೇಮ್ ಇರ್ತಾವ, ಏನ್ ಕನ್ಫ್ಯೂಸ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಇನ್ನು ಆಯತದ ವಿಸ್ತೀರ್ಣವನ್ನ ಕಂಡಿಬೇಕಾದ್ರ ಉದ್ದ ಇಂಟು ಅಗಲ. ಉದ್ದ ಎಷ್ಟೈತಿ ಅದನ್ನ ತಗೋಬೇಕು, ಅಗಲ ಎಷ್ಟೈತಿ ಅದನ್ನ ತಗೋಬೇಕು. ಅದನ್ನ ತಗೊಂಡು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಮುಗಿದೋಯ್ತು. ಮಲ್ಟಿಪ್ಲಿಕೇಶನ್ ಅಂದ್ರೆ ಏನ್ ಹೇಳ್ರಿ? ಗುಣಾಕಾರ. ಇನ್ನ ಈ ಕಡೆ ಬರ್ತೀನಿ, ಚೌಕಾಕಾರದ ಚೌಕದ ಸುತ್ತಳತೆ. ಚೌಕದ ಸುತ್ತಳತೆ ಅಂದ್ರೆ ಎಷ್ಟು ಬಾಹುಗಳದಾವ ಇಲ್ಲಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು ಕೋನಗಳದಾವ, ನಾಲ್ಕು ಬಾಹುಗಳದಾವ. ಹಂಗಾಗಿ ಚೌಕದ ಸುತ್ತಳತೆ ನಾಲ್ಕು. ಈ ನಾಲ್ಕು ಇಂಟು ಉದ್ದ, ಇಲ್ಲಿ ಬ್ರತ್ ಬರಂಗಿಲ್ಲ, ಬಿ ಬರಂಗಿಲ್ಲ. ಯಾಕೆ ಬ್ರತ್ ಬರಲ್ಲ ಹೇಳ್ರಿ? ಅಗಲ ಯಾಕೆ ಬರಂಗಿಲ್ಲ? ಎಲ್ಲಾ ಬಾಹುಗಳಲ್ಲಿ ಏನಾಗಿರ್ತಾವ? ಸಮ ಆಗಿರ್ತಾವ. ಹಂಗಾಗಿ ನಾವು ಉದ್ದವನ್ನ ಮಾತ್ರ ಇಲ್ಲಿ ಏನ್ ಮಾಡ್ತೀವಿ? ಮೆನ್ಷನ್ ಮಾಡ್ತೀವಿ, ನಾಲ್ಕು ಇಂಟು ಉದ್ದ. ಇನ್ನ ಚೌಕದ ವಿಸ್ತೀರ್ಣವನ್ನ ಕೇಳಿದಾಗ ಏನ್ ತಗೋತೀವ್ರಿ ನಾವು? ಉದ್ದ ಇಂಟು ಉದ್ದ. ಇದು ನಾಲ್ಕು ಇಂಟು ಉದ್ದ ಆದ್ರೆ ಅದು ಉದ್ದ ಇಂಟು ಉದ್ದ. ಈಗ ನೋಡ್ರಿ, ಆಯತ ವಿಸ್ತೀರ್ಣ ಒಳಗ ಉದ್ದ ಇಂಟು ಅಗಲ. ಈ ನಾಲ್ಕು ಪ್ರಶ್ನೆಗಳ ಮೇಲೆ ನಿಮ್ಗೆ ಎಕ್ಸಾಮ್ ಕೇಳೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟೇಜ್ ಅದ, ಕೇಳೇ ಕೇಳ್ತಾರೆ. ಹೆಂಗ್ ಕೇಳ್ತಾರ್ರಿ ನೋಡೋಣ. ವ್ಯಾಖ್ಯೆ ರೂಪೊಳಗೆ ಕೇಳ್ತಾರ. ವ್ಯಾಖ್ಯೆಯನ್ನು ನಾನು ನಿಮ್ಗೆ ಹೇಳ್ತೀನಿ ನೋಡ್ರಿ. ಒಂದು ಹೂದೋಟದ, ಅರ್ಥ ಮಾಡ್ಕೋರಿ, ಸ್ವಲ್ಪ ಬರ್ಕೊಳ್ಳೋದ್ರೆ ಬರ್ಕೋರಿ. ಒಂದು ಹೂತೋಟದ ಉದ್ದ ನಾಲ್ಕು ಸೆಂಟಿಮೀಟರ್. ಒಂದು ಹೂ ತೋಟದ ಉದ್ದ ಎಷ್ಟು ಕೊಟ್ಟಾನ? ಉದ್ದ ಎಷ್ಟು ಕೊಟ್ಟಾನ ನೋಡ್ರಿ, ಬರ್ಕೋರಿ. ಅದನ್ನ ನಾನು ಬಾಯಿಗೆ ಹೇಳ್ತಿಲ್ಲ, ಬರ್ಕೋರಿ. ಒಂದು ಹೂ ತೋಟದ ಉದ್ದ ನಾಲ್ಕು ಸೆಂಟಿಮೀಟರ್. ನಾನು ಇದಿಷ್ಟೇ ಬರೀತಿರ್ತೀನಿ, ನೀವು ಪೂರ್ಣವಾಗಿ ಬರ್ಕೋರಿ. ಒಂದು ಹೂ ತೋಟದ ಉದ್ದ ನಾಲ್ಕು ಸೆಂಟಿಮೀಟರ್. ಆ ಹೂತೋಟದ ಅಗಲ, ಆ ಹೂತೋಟದ ಅಗಲ ಬರ್ಕೋರಿ, ರಿಪೀಟ್ ಮಾಡ್ತಿರ್ತೀನಿ. ಆ ಹೂತೋಟದ ಅಗಲ ಆರು ಸೆಂಟಿಮೀಟರ್. ಏನದು? ಅಗಲ, ಅಗಲ ಆರು ಸೆಂಟಿಮೀಟರ್. ಆದರೆ ಆದರೆ ನಾನು ಕೇಳ್ತಕ್ಕಂಥ ಕ್ವಶನ್ ನೋಡಿ ಹೆಂಗೆ ಐತಿ ನಿಮಗ, ಆಯತದ ಸುತ್ತಳತೆ ಎಷ್ಟು?
ಆಯತದ ಸುತ್ತಳತೆ ಎಷ್ಟು? ಇದು ಕ್ವಶನ್. ಆಸು ಎ ಅಂದ್ರ ಆಯತದ ಸುತ್ತಳತೆ ಎಷ್ಟು ಅಂತಕ್ಕಂಥ ಪ್ರಶ್ನೆ. ಉದ್ದ ಎಷ್ಟು ಕೊಟ್ಟಾರ? ನಾಲ್ಕು ಸೆಂಟಿಮೀಟರ್ ಕೊಟ್ಟಾರ. ಅಗಲ ಎಷ್ಟು ಕೊಟ್ಟಾರ? ಆರು ಸೆಂಟಿಮೀಟರ್ ಕೊಟ್ಟಾರ. ನಮ್ಗೆ ಏನ್ ಕಂಡುಹಿಡಿಬೇಕಂತ ಕೇಳ್ಯಾರ? ಆಯತದ ಸುತ್ತಳತೆ. ಆಯತದ ಸುತ್ತಳತೆ ಕಡಿ ಸೂತ್ರ ಯಾವ್ದೈತಿ? ಟು ಬ್ರೊಕೆಟ್ ಉದ್ದ ಪ್ಲಸ್ ಅಗಲ, ಉದ್ದ ಪ್ಲಸ್ ಅಗಲ. ಒಬ್ಬೊಬ್ರಿಗೆ ನಾನು ಕೋಚಿಂಗ್ ಕ್ಲಾಸ್ ಒಳಗೆ ಹೇಳಿ ಮತ್ತೆ ಮತ್ತೆ ರಿಪೀಟ್ ಮಾಡ್ತೀನಿ ಮಕ್ಕಳೇ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. Two L plus two B ಅಂದ್ರೂ ಒಂದೇ, ಟೂ ಬ್ರೊಕೆಟ್ ಉದ್ದ ಪ್ಲಸ್ ಅಗಲ ಅಂದ್ರೂ ಒಂದೇ. ಇವಾಗ ನನ್ನ ಸೂತ್ರವನ್ನ ಹಚ್ತೀನಿ ನೋಡ್ರಿ. ಆಯತದ ಸುತ್ತಳತೆ is equal to two L ಅಥವಾ ಟು ಬಿ ಅಂತ ತಗೊಳ್ಳಿ ಅಥವಾ ಮ್ಯಾಗಿನ ತಗೊಳ್ಳಿ, ಇದಂತೂ ನಿಮ್ಗೆ ಗೊತ್ತದ, ಪದೇ ಪದೇ ನಾನು ನಿಮ್ಮ ಕ್ಲಾಸ್ ಒಳಗೆ ಹೇಳೀನಿ. ಇವಾಗ ಈ ಸೂತ್ರವನ್ನ ಮೆನ್ಷನ್ ಮಾಡ್ತೀನಿ. ಎರಡು ಸೂತ್ರ ಒಂದೇ, ತಪ್ಪೇನಲ್ಲ. ಬ್ರೊಕೆಟ್ ಉದ್ದ ಅಧಿಕ್ ಅಗಲ, ಓಕೆನಾ? ಇವಾಗ ನೋಡ್ರಿ, ನಾನು ಹೇಳ್ತಕ್ಕಂಥದ್ದು ಐದನೇ ಕ್ಲಾಸ್ ಮಕ್ಕಳಂದ್ರೆ ನೀವು ಚಿಕ್ಕವರು, ನವೋದಯ ಕ್ಲಾಸಿಗೆ ಅಟೆಂಡ್ ಆಗಿರ್ತೀರಿ, ಮೊರಾರ್ಜಿ ಕ್ಲಾಸಿಗೆ ಅಟೆಂಡ್ ಆಗಿರ್ತೀರಿ, ಮೈಂಡ್ ಮೆಚುರಿಟಿ ಇರ್ತೈತಿ. ನಾವು ಹೇಳುವಾಗ ಸ್ವಲ್ಪ ಗಮನ ಕೊಡ್ರಿ. ಲೆಕ್ಕಗಳನ್ನ ಬಿಡಿಸ್ಬೇಕಾದ್ರೆ ಎಷ್ಟು ಈಸಿ ಇರುತ್ತೋ ಅಷ್ಟೇ ಡಿಫಿಕಲ್ಟ್ ಆಗಿರ್ತಾವ. ಈಗ ನೋಡ್ರಿ, ಎರಡು ಬ್ರೊಕೆಟ್ ಉದ್ದ ಪ್ಲಸ್ ಅಗಲ. ಮತ್ತೆ ನಾನು ಏನು ಮಾಡಿಲ್ಲ, ಬ್ರೊಕೆಟ್ ಕಂಪ್ಲೀಟ್ ಮಾಡಿ. ಇಲ್ಲಿ ಎರಡು ಐತಿ, ಎರಡು ಬರ್ದ್ಬಿಡ್ಬೇಕು. ಎರಡೈತಿ, ಎರಡನ್ನ ಬರ್ದ್ಬಿಡ್ಬೇಕು, ಟೆನ್ಷನ್ ಮಾಡ್ಕೊಳಂಗಿಲ್ಲ. ಇನ್ನು ಬ್ರೊಕೆಟ್ ಐತಿ, ಬ್ರೊಕೆಟ್ ಹಾಕೊಂಡ್ಬಿಡ್ಬೇಕು. ಉದ್ದ ಎಷ್ಟು ಕೊಟ್ಟಾರ? ನಾಲ್ಕು ಐತಿ, ನಾಲ್ಕು ಪ್ಲಸ್ ಅದ್ ಹೆಂಗೆ ತೆಗಿ ಬರೈತಿ ನೋಡ್ರಿ. ಅಗಲ ಅಂದ್ರೆ ಎಷ್ಟು ಕೊಟ್ಟಾರ ನೋಡ್ರಿ ಇಲ್ಲಿ, ಅಗಲ ಎಷ್ಟೈತಿ? ಆರ್ ಐತಿ, ಆರು, ಬ್ರೊಕೆಟ್ ಕಂಪ್ಲೀಟ್. ನೋಡ್ರಿ ಮತ್ತೆ ಎರಡೈತಿ, ಎರಡನ್ನ ಬರೀತೀರಿ. ಇವೆರಡು ಕೂಡಿಸ್ಬೇಕಾ? ನಾಲ್ಕು ಮತ್ತು ಆರನ್ನ ಕೂಡಿಸ್ಕೊಂಡ್ರೆ ಎಷ್ಟಾಗುತ್ತ? ಹತ್ತಾಯ್ತು. ಆರು ಏಳು ಎಂಟು ಒಂಬತ್ತು ಹತ್ತಾಯ್ತು. ಈ ಬ್ರೊಕೆಟ್ ಐತಿ ಅಂದ್ರೆ ಅದ್ರ ಅರ್ಥ ಏನು? ಗುಣಾಕಾರ ಅಂತಂದ್ರೆ ಅರ್ಥ ಅಲ್ಲ. ಗುಣಾಕಾರ ಮಾಡಿದ್ರೆ ಎಷ್ಟು ನೋಡ್ರಿ? ಹತ್ತೆರಡಲೆ ಇಪ್ಪತ್ತು ಅಥವಾ ಎರಡು ಹತ್ತಲೆ ಇಪ್ಪತ್ತು ಸೆಂಟಿಮೀಟರ್. ಎಷ್ಟು ಬಂತು ಉತ್ತರ? ಇಪ್ಪತ್ತು ಸೆಂಟಿಮೀಟರ್. ಅರ್ಥ ಆಯ್ತಾ ಮಕ್ಕಳೇ? ಈಗ ಎರಡನೇ ಪ್ರಶ್ನೆಯನ್ನ ನಾನು ಇಲ್ಲಿ ಸಾಲ್ವ್ ಮಾಡ್ತೀನಿ ನೋಡಿ. ಮತ್ತೆ ಯಾವ ರೀತಿಯ ಕ್ವಶನ್ ಕೇಳ್ಬೋದು? ಒಂದು ಚೌಕಾಕಾರ ಕೊಠಡಿಯ ಉದ್ದ, ಅರ್ಥ ಮಾಡ್ಕೊಳ್ಳಿ. ಒಂದು ಚೌಕ, ಈ ಚೌಕದ ಇನ್ನೊಂದು ಕೇಳ್ಬೋದು, ವರ್ಡ್ ಅವ್ರು ಸೇರಿಸ್ಬೋದು, ವರ್ಗ ಅಂತೇಳಿ ನೆನ್ಪಿಟ್ಕೋರ. ಇದನ್ನ ಇಲ್ಲಿ ಬರಿತೀನಿ. ಚೌಕ ಇದ್ರ ಬದಲಾಗಿ ಇನ್ನೊಂದು ವರ್ಡ್ ಏನ್ ಸೇರಿಸ್ಬೋದು ಅವರು? ವರ್ಗ ಅಂತ ಸೇರಿಸ್ಬೋದು. ವರ್ಗ ಅಂದ್ರೆ ಒಂದೇ, ಚೌಕ ಅಂದ್ರೆ ಒಂದೇ. ಕನ್ಫ್ಯೂಸ್ ಮಾಡಾಕ ಏನ್ ಕೇಳ್ತಾರಂದ್ರ ಒಂದು ವರ್ಗಾಕಾರದ, ಒಂದು ವರ್ಗಾಕೃತಿಯ ಕಟ್ಟಡದ ಉದ್ದ ಅಂತ ಕೇಳ್ಬೋದು, ಅಥವಾ ಡೈರೆಕ್ಟ್ ಆಗಿ ಒಂದು ಚೌಕಾಕಾರದ ಉದ್ದ, ಒಂದು ಚೌಕಾಕಾರದ ಉದ್ದ ಎಂಟು ಸೆಂಟಿಮೀಟರ್. ನಾನು ಉದ್ದ ಅಂತ ಅಷ್ಟೇ ಬರಿತೀನಿ. ಎಷ್ಟು? ಎಂಟು ಸೆಂಟಿಮೀಟರ್. ಹೇಳ್ತಕ್ಕಂಥ ಪದಗಳನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು, ಅದನ್ನ ನೀವು ಬರ್ಕೋಬೇಕು ನೋಟ್ಬುಕ್ ಒಳಗೆ. ಒಂದು ನೋಟ್ಬುಕ್ ಪೆನ್ನ ತಗೊಂಡು ಕುಂತು ಬಿಡ್ರಿ. ಒಂದು ಚೌಕಾಕಾರದ ಕೊಠಡಿ ಅಂದ್ರೆ ರೂಮ್, ನಿಮ್ಮ ಶಾಲಾ ಕೊಠಡಿ ಆಗಿರ್ಬೋದು, ಒಂದು ನಿಮ್ಮ ಮನೆ ಆಗಿರ್ಬೋದು, ಅದು ಯಾವ ಆಕಾರ ಒಳಗೈತಿ? ಚೌಕಾಕಾರ. ಈ ಚೌಕಾಕಾರದ ಬದಲಾಗಿ ಬಳಸ್ತಕ್ಕಂಥ ವರ್ಡ್ ಯಾವ್ದು? ಇನ್ನ ವರ್ಗ. ವರ್ಗ ಅಥವಾ ಬಳಸ್ಬೋದು ಅಥವಾ ಚೌಕಾಕಾರ ಅಂತ ಹೇಳಿ ಬಳಕೆ ಮಾಡ್ಬೋದು. ಒಂದು ಚೌಕಾಕಾರದ ಕೊಠಡಿಯ ಉದ್ದ ಎಷ್ಟು? ಎಂಟು ಸೆಂಟಿಮೀಟರ್. ಆದರೆ ಆದರೆ ಚೌಕದ ಸುತ್ತಳತೆ ಎಷ್ಟು? ಚೌಕದ ಸುತ್ತಳತೆ ಎಷ್ಟು? ಯಾವ ಸೂತ್ರ ಹಚ್ಚಬೇಕು ಅಂತ ನಿಮ್ಗೆ ಕ್ಲಿಯರ್ ಆಗಿ ಐಡಿಯಾ ಬರ್ತದೆ ಹೇಳ್ರಿ. ಯಾವ ಹಚ್ಚುನು? ಆಯತ ಸುತ್ತಳತೆ ಸೂತ್ರ ಬಳಸುನೋ, ಆಯತದ ವಿಸ್ತೀರ್ಣದ ಸೂತ್ರವನ್ನ ಬಳಸುನೋ, ಏನು ಚೌಕದ ಸುತ್ತಳತೆ ಬಳಸುನೋ, ಚೌಕದ ಸು ವಿಸ್ತೀರ್ಣ ಬಳಸುನೋ? ಅಲ್ಲಿ ಏನ್ ಕೇಳ ನೋಡ್ರಿ, ಚೌಕದ ಸುತ್ತಳತೆ. ಇಲ್ಲಿ ಐತಿ ನೋಡ್ರಿ, ಈ ಪಾಯಿಂಟ್ ಅನ್ನ ನೆನ್ಪಿಟ್ಕೋಬೇಕು. ಕೊನೆಯದಾಗಿ ಇರ್ತಕ್ಕಂಥ ಕ್ವಶನ್ಗಳು ಇಲ್ಲಿ ಐತಿ ನೋಡ್ರಿ. ಆಯತದ ಸುತ್ತಳತೆ ಅಂತ ಐತಿಲ್ಲ, ಅಂದ್ರೆ ಆಯತ ಸುತ್ತಳತೆ ಸೂತ್ರವನ್ನ ಹಚ್ತೀರಿ. ಅಲ್ಲಿ ಚೌಕದ ಸುತ್ತಳತೆ ಐತಿ, ಚೌಕದ ಸುತ್ತಳತೆಯ ಸೂತ್ರವನ್ನ ಹಚ್ಚಬೇಕು. ಬರಿತೀನಿ ನೋಡ್ರಲ್ಲ ಆನ್ಸರ, ಚೌಕದ ಸುತ್ತಳತೆ ಈಜುಕಲ್ ಟು ನಾಲ್ಕು ಇಂಟು ಉದ್ದ. ಹೌದಲ್ರಿ, ನಾಲ್ಕು ಇಂಟು ಉದ್ದ. ನಾಲ್ಕು ಇಂಟು ಉದ್ದ ಅಂದ್ರೆ ಎಷ್ಟು ಕೊಟ್ಟಾರಲ್ಲಿ? ಎಂಟು ಸೆಂಟಿಮೀಟರ್. ನಾಲ್ಕೆಂಟ್ಲೆ ನಾಲ್ಕೆಂಟ್ಲೆ ಎಷ್ಟು? ಮೂವತ್ತೆರಡು. ವೆರಿ ಗುಡ್, ಮೂವತ್ತೆರಡು. ಎದ್ರಾಗೈತೆ ಸೆಂಟಿಮೀಟರ್ ಐತೆ? ಸೆಂಟಿಮೀಟರ್. ಉತ್ತರ ಎಷ್ಟು ಬಂತ್ರಿ? ಮೂವತ್ತೆರಡು ಸೆಂಟಿಮೀಟರ್. Very good. ಹಂಗಾದ್ರೆ ಇದ್ರೊಳಗೆ ಅವರು ಹೊಸ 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 ಪ್ರಯೋಗಗಳನ್ನ ಮಾಡಿ ಇದೇ ಕ್ವಶನ್, ಉದ್ದ ಎಂಟು ಸೆಂಟಿಮೀಟರ್ ಐತಪ್ಪ, ಆಯತದ ವಿಸ್ತೀರ್ಣ ಕೇಳ್ರಿ. ಬೈ ಚಾನ್ಸ್ ಆಯತದ ವಿಸ್ತೀರ್ಣ ಕೇಳಿದ್ರೆ ಅಂದ್ರೆ ಹೆಂಗ್ ಮಾಡ್ತೀರಿ? ಎಲ್ಲಿ ಬಿಡಿಸೋಣ ಇದನ್ನ? ಇಲ್ಲೇ ನೋಡೋಣಂತ. ಮೂರನೇದು, ಉದ್ದ ಎರಡು ಸೆಂಟಿಮೀಟರ್, ಚೌಕದ ವಿಸ್ತೀರ್ಣ ಎಷ್ಟು? ಗೊತ್ತಾಯ್ತು, ಉದ್ದ ಎರಡು ಸೆಂಟಿಮೀಟರ್ ಐತಿ, ಚೌಕದ ವಿಸ್ತೀರ್ಣ ಎಷ್ಟು ಅಂತ ಕೇಳತ್ತಾರ. ಉದ್ದ ಎರಡು ಸೆಂಟಿಮೀಟರ್ ಆಯ್ತಂದ್ರೆ ಚೌಕದ ವಿಸ್ತೀರ್ಣ ಗಣಿತಕ್ಕಂಥ ಸೂತ್ರ ಯಾವ್ದನ್ನ ಬಳಸ್ತೀರಿ? ಚೌಕದ ವಿಸ್ತೀರ್ಣ, ಉದ್ದ ಇಂಟು ಉದ್ದ, ಹೌದಲ್ಲ? ಉದ್ದ ಇಂಟು ಉದ್ದ ಅಂತ ಬಳಸ್ತೀರಿ. ಉದ್ದ ಇಂಟು ಉದ್ದ ಎರಡು ಇಂಟು ಎರಡು, ಎರಡು ಎರಡೇ ನಾಲ್ಕು ಸೆಂಟಿಮೀಟರ್. ಎಷ್ಟು ಈಸಿ ಅದಾವಲ್ಲ. ಅದೇ ರೀತಿಯಾಗಿ ಆಯತದ ವಿಸ್ತೀರ್ಣ ಕೇಳಿದ್ರಪ್ಪ ಅಂದ್ರೆ ಯಾವ ಸೂತ್ರವನ್ನ ಹಚ್ತೀರಿ? ಉದ್ದ ಇಂಟು ಅಗಲ.
ವೆರಿ ಗುಡ್ ವಿದ್ಯಾರ್ಥಿಗಳೇ, ಈ ಸುತ್ತಳತೆ ಮತ್ತು ವಿಸ್ತೀರ್ಣದ ಕುರಿತು ಹಲವಾರು ಪ್ರಶ್ನೆಗಳ ಬಂದಾವ. ನಾನು ಕ್ಲಾಸ್ ಒಳಗೂ ಡಿಸ್ಕಷನ್ ಮಾಡಿದ್ದೀನಿ, ಮತ್ತೆ ನಿಮಗೆ ಯೂಟ್ಯೂಬ್ ಕ್ಲಾಸನ್ನು ಮರುಕಳಿಸಿ ನಿಮ್ಗೆ ಕೊಡಕತ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಈ ಕ್ಲಾಸನ್ನು ತಪ್ಪದೆ ಕರೆಕ್ಟಾಗಿ ವೀಕ್ಷಣೆ ಮಾಡಿದ್ದೇ ಆದ್ರೆ ಡೆಫಿನೆಟಾಗಿ ಹೇಳ್ತೀನಿ, ಎರಡು ಅಂಕದ ಪ್ರಶ್ನೆ ಇದ್ರೊಳಗ ಕಟ್ಟಿಟ್ಟ ಬುತ್ತಿ. ವಿದ್ಯಾರ್ಥಿಗಳೇ, ಪದೇ ಪದೇ ವಿಡಿಯೋವನ್ನು ವೀಕ್ಷಣೆ ಮಾಡ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ವಿನಂತಿ ಪೂರ್ವಕವಾಗಿ ಕೇಳ್ತೀನಿ.